ಜನವರಿ 30 ಗಾಂಧಿ ಅವ್ರನ್ನ ಹತ್ಯೆ ಮಾಡ್ತಾರೆ. ಅದಾದ ನಂತರ RSS ನ ಒಂದು ಬಾರಿ ನಿಷೇಧಿಸ್ತಾರೆ. ಮತ್ತೆ ಇಂದಿರಾ ಗಾಂಧಿ ಅವರು ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿದಾಗ ಎರಡನೇ ಬಾರಿ ನಿಷೇಧ ಆಗುತ್ತೆ. ಮೂರನೇ ಬಾರಿ ಬಾಬ್ರಿ ಮಸೀದಿ ಧ್ವಂಸ ಆದಾಗ ಮೂರನೇ ಬಾರಿ ಅದು ಅದರ ಕಾರ್ಯಚಟುವಟಿಕೆಯನ್ನು ಸ್ಥಗಿತ ಮಾಡಲಾಗುತ್ತೆ. RSS ನ ಏನ್ ನಿಮ್ಗೇನು, ನೀವ್ ಯಾರ್ರಿ, ನೀವೇನ್ ಸುಪ್ರೀಂ ಕೋರ್ಟ್ ಜಡ್ಜಾ? ನಿಮ್ಗೆ ಯಾರ್ರಿ ಕೊಟ್ಬಿಟ್ರು RSS ಸರಿ ಇಲ್ಲ, ಇವರೇ ಸರಿ ಇಲ್ಲ, ಅವ್ರನ್ನ ಬ್ಯಾನ್ ಮಾಡ್ಬಿಡ್ಬೇಕು ಅನ್ನೋಂಥ ತೀರ್ಪು ಕೊಡಕ್ ನೀವ್ಯಾರು? ಅವತ್ತೇನೋ ರಿಜಿಸ್ಟ್ರೇಷನ್ ಆಗಿಲ್ಲ ಅಂದ್ರೆ ಅವತ್ತಿಗೆ ಸ್ವಾತಂತ್ರ್ಯವೂ ಬಂದಿರ್ಲಿಲ್ಲ, ಸಂವಿಧಾನ ರೂಪನೂ ಆಗಿರ್ಲಿಲ್ವಾ. ಅದಕ್ಕೆ ಮುಂಚೆನೆ RSS ಇತ್ತು. ನಿಮ್ ಸಂಘಟನೆಗಳನ್ನ ಹಂಗೆ ಬ್ಯಾನ್ ಮಾಡ್ತೀವಿ ಅಂದ್ರೆ ನೀವು ಒಪ್ಕೋತೀರಾ? ಅದಾಗುವಂತ ಕೆಲ್ಸವಾ? ಭಾರತದಲ್ಲಿ ಬಹುಶಃ ನನಗೆ ಗೊತ್ತಿರೋ ಮಟ್ಟಿಗೆ ಅಷ್ಟು ದೊಡ್ಡ ಮಟ್ಟ ಸಂಘಟನೆ ಇಲ್ಲವೇ ಇಲ್ಲ. ಅದನ್ನ ಬೆಂಬಲಿಸೋ ಅಷ್ಟೊಂದು ದೊಡ್ಡ ಮಟ್ಟದ ಸಂಖ್ಯೆಯ ಜನ ಬೇರೆ ಯಾವುದೇ ಸಂಘಟನೆಯಲ್ಲೂ ಇಲ್ಲ. ಅದು ಬಹಳ ಬಲಿಷ್ಠವಾದಂತ ಸಂಘಟನೆ, ಬಲಿಷ್ಠವಾಗಿ ಪ್ರತಿನಿತ್ಯ ಅದು ತನ್ನ ಗ್ರೌಂಡ್ ಅಲ್ಲಿ ವರ್ಕ್ ಮಾಡುವಂತ ಸಂಘಟನೆ. ಅವ್ರೇನು ಲಾಠಿಯನ್ನ ಹಿಂದಿನ ಕಾಲದಿಂದ ಇವತ್ತಿಗೆಲ್ಲ, ಹಿಂದೆ ಕಾಲದಲ್ಲಿ ಲಾಠಿಯನ್ನು ಒಂದು ವರ್ಷ, ಲಾಠಿ ವರ್ಷ ಅಂತಾನೆ ಒಂದು ತಿಳಿತಾ ಇದ್ರು. ಅದಕ್ಕೆ ಒಂದು ದೊಡ್ಡ ಮನ್ನಣೆ ಇತ್ತು. ಆಗಿನ ಆಯುಧಗಳಿಲ್ಲ ಅಂತ ಆಯುಧಗಳ ಕಾಲದಲ್ಲಿ ಅದನ್ನ ಲಾಠಿಯನ್ನ ಕೇವಲ ಸಾಂಕೇತಿಕವಾಗಿ ಬಳಸ್ತಾರೆ. ನಿಮ್ಮ ಸಂಘಟನೆ ಉಳಿಯಕ್ಕೆ ನಿಮ್ಗೆ ಹೆಂಗೆ ಸಂವಿಧಾನ ಅವಕಾಶ ಕೊಟ್ಟಿದೆ, ಮಿಕ್ನಾದವ್ರಿಗೂ ಅವ್ರ ಸಂಘಟನೆ ಆ ಸಂವಿಧಾನದ ಅಡಿಯಲ್ಲೇ RSSಗೂ ಕೂಡ ಉಳಿಯೋದಕ್ಕೆ ಅವಕಾಶ ಇದೆ. ನನಗೂ ಸಾಕಷ್ಟು RSS ನ ಸಿದ್ಧಾಂತಗಳಲ್ಲಿ ನನಗೂ ಕೂಡ ಒಂದಿಷ್ಟು ಭಿನ್ನಾಭಿಪ್ರಾಯಗಳಿದಾವೆ. 1925 ಏಪ್ರಿಲ್ 1ರಂದು ಹೆಡಗೇವಾರ್ ಅವರು RSS ನ ಸ್ಥಾಪನೆ ಮಾಡ್ತಾರೆ. ಸರಿ ಸುಮಾರು ಏನು ಕರೆಕ್ಟ್ ಆಗಿ ಈಗ 100 ವರ್ಷ ಒಂದು ಶತಮಾನವನ್ನ ತುಂಬಿದೆ. ಆದ್ಮೇಲೆ ನಾನು ರಾಜಘಟ್ಟ ರವಿ. ಕಳೆದ ಕೆಲವು ದಿವಸಗಳಿಂದ ಬಹಳ ಚರ್ಚೆಯಲ್ಲಿರ್ತಕ್ಕಂಥ ವಿಚಾರ RSS ನ ನಿಷೇಧ ಮಾಡಬೇಕು ಅಂತ ಹೇಳಿ, ಅದಕ್ಕೋಸ್ಕರ ಅಭಿಯಾನ ಮಾಡುವಂಥದ್ದು, RSS ಅವರಿಂದ ನಮಗೆ ಬೆದರಿಕೆಗಳು ಬಂತು ಅಂತ ಹೇಳುವಂಥದ್ದು. ಇದು ಬಹುಶಃ Priyanka kharge ಅವರು ಅವರ ಒಂದು ಏನು ಅವರ ಹೇಳಿಕೆಯಿಂದ ಇದು ವಿವಾದ ಪ್ರಾರಂಭ ಆಯಿತು. ಅದಾದ್ಮೇಲೆ ಅವ್ರ ಸ್ಪಷ್ಟನೆಯನ್ನು ಕೂಡ ಕೊಟ್ಟರು. ಏನು, ನಾನು RSS ಸಂಘಟನೆಯನ್ನು ನಿಷೇಧ ಮಾಡು ಅಂತ ಹೇಳಲಿಲ್ಲ, ಸರ್ಕಾರಿ ಸ್ವಾಮ್ಯದ ಏನು ಕಚೇರಿಗಳಿದ್ದಾವೆ ಅಥವಾ ಶಾಲೆಗಳಿದ್ದಾವೆ, ಆ ಸ್ಥಳಗಳಿದ್ದಾವೆ ಅಂತ ಕಡೆ ಮಾತ್ರ RSS ನ ಕಾರ್ಯಚಟುವಟಿಕೆಗಳನ್ನು ನಿಷೇಧಿಸಬೇಕು ಅಂತ ಹೇಳಿದೆ ಅಂತ ಹೇಳಿ. ಅದಾದ ನಂತರ ಸಾಕಷ್ಟು ಜನ ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ RSS ನ ನಿಷೇಧ ಮಾಡಬೇಕು, ಆಗ್ಬಿಡ್ಬೇಕು, ನಿಷೇಧಕ್ಕೆ ನನ್ನ ಬೆಂಬಲ ಇದೆ ಅಂತ ಹೇಳಿ ಮಾತಾಡುವಂಥದ್ದನ್ನ ನಾವೆಲ್ಲ ಕೇಳ್ತಾ ಇದ್ದೀವಿ. ಇದೊಂದು ಕಾರ್ಯಸಾಧುವಾದಂಥ ವಿಚಾರವಾ?
1925 ಏಪ್ರಿಲ್ 1ರಂದು ಹೆಡ್ಗೇವಾರ್ ಅವರು RSSನ ಸ್ಥಾಪನೆ ಮಾಡ್ತಾರೆ. ಸರಿ ಸುಮಾರು ಏನು ಕರೆಕ್ಟಾಗಿ ಈಗ 100 ವರ್ಷ ಒಂದು ಶತಮಾನವನ್ನ ತುಂಬಿದೆ. ಶತಮಾನವನ್ನ ಪೂರೈಸುವಂಥದ್ದು ಇದೆಯಲ್ಲ, ಅದು ಸಾಮಾನ್ಯವಾದ ವಿಚಾರ ಅಲ್ಲ, ಅದು ಕೂಡ ಬಹುದೊಡ್ಡ ಸಾಧನೆ. 1925ರಿಂದ ಇಲ್ಲಿಯವರೆಗೂ 48, 47, 48ರಲ್ಲಿ ಏನು ನಾಥೂರಾಮ್ ಗೋಡ್ಸೆ ಜನವರಿ 30 ಗಾಂಧಿ ಅವ್ರನ್ನ ಹತ್ಯೆ ಮಾಡ್ತಾರೆ. ಅದಾದ ನಂತರ RSSನ ಒಂದು ಬಾರಿ ನಿಷೇಧಿಸ್ತಾರೆ. ಮತ್ತೆ ಇಂದಿರಾ ಗಾಂಧಿ ಅವರು ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿದಾಗ ಎರಡನೇ ಬಾರಿ ನಿಷೇಧ ಆಗುತ್ತೆ. ಮೂರನೇ ಬಾರಿ ಬಾಬ್ರಿ ಮಸೀದಿ ಧ್ವಂಸ ಆದಾಗ ಮೂರನೇ ಬಾರಿ ಅದರ ಕಾರ್ಯಚಟುವಟಿಕೆಯನ್ನು ಸ್ಥಗಿತ ಮಾಡಲಾಗುತ್ತೆ. ಆದರೆ ಇದು ನಿಜಕ್ಕೂ ಆಗುವಂಥದ್ದ? RSS ಅನ್ನ ನಿಷೇಧ ಮಾಡುವಂಥದ್ದು ಅಷ್ಟೊಂದು ಸುಲಭವೇ ಅಂತ ಯೋಚನೆ ಮಾಡಿದ್ರೆ ನನ್ನ ಆಲೋಚನೆಗೆ ಸಂಬಂಧಿಸಿದಂತೆ ಅದರ ಬೇರು ಬಹಳ ಆಳವಾಗಿದೆ, ಅದು ಸಾಧ್ಯವೇ ಇಲ್ಲ. ಮೊದಲನೇದಾಗಿ ಯಾಕೆ RSS ಅನ್ನ ನಿಷೇಧ ಮಾಡಬೇಕು ಅಂತ ನಾವು ಚಿಂತನೆ ಮಾಡಬೇಕಾಗ್ತದೆ. ಅಂದ್ರೆ ಸಾಕಷ್ಟು ಜನ ಯಾರು ಈ RSS ನ ನಿಷೇಧ ಮಾಡಬೇಕು ಅಂತ ಹೊರಡ್ತಾರೆ, ವಿಶೇಷವಾಗಿ ಎಡಪಂಥೀಯವಾದಗಳನ್ನ ಮಾಡುವಂಥದ್ದು. ಎಡಪಂಥೀಯವಾದ ಮಾಡುವಂಥವ್ರು ಇವ್ರನ್ನ ಭಯೋತ್ಪಾದಕರು, ಹಿಂಸೆಯನ್ನು ಪ್ರಚೋದಿಸ್ತಾರೆ, ಅಸಹಿಷ್ಣುಗಳು ಅಂತ ಹೇಳಿದಂತೆ ಅದೇ ರೀತಿ RSS ಇವ್ರನ್ನ ನಗರ ನಕ್ಸಲೈಟ್ಸ್ನ ಬೆಂಬಲಿಸ್ತಾರೆ, ಏನು ಇವ್ರನ್ನ ಅಲ್ಪಸಂಖ್ಯಾತರನ್ನ ಓಲೈಸ್ತಾರೆ, ತುಷ್ಟೀಕರಣ ಮಾಡ್ತಾರೆ ಅಂತ ಹೇಳಿ ಅವರು ಆಪಾದನೆ ಮಾಡ್ತಾರೆ. ನಾವು ಈ ಎರಡು ಭಿನ್ನಾಭಿಪ್ರಾಯಗಳಿದ್ದ ಮಾತ್ರಕ್ಕೆ ಒಂದು ಶತಮಾನವನ್ನ ಪೂರೈಸಿರ್ತಕ್ಕಂಥ ಒಂದು ಸಂಸ್ಥೆಯನ್ನ ಏಕಾಏಕಿ ನಿಷೇಧ ಮಾಡ್ಲಿಕ್ಕಾಗುತ್ತಾ? ಅದು ಕಾರ್ಯಸಾಧುವ? ಮತ್ತೆ ನಿಷೇಧಿಸಬೇಕಾ? ನಾವು ಮೊದಲನೇದಾಗಿ ಈ ಯಾರು ನಿಷೇಧಿಸಬೇಕು ಅಂತ ಹೇಳಿ ಬಲವಾದ ವಾದವನ್ನ ಮಾಡ್ತಾರೆ ಅವ್ರನ್ನ ಕೇಳಲಿಕ್ಕೆ ಇಷ್ಟಪಡುವಂಥದ್ದು, ನೀವು ಅಷ್ಟು ದೊಡ್ಡ ಮಟ್ಟದ ಸಂಘಟನೆಯನ್ನ ಕಟ್ಟಿದ್ದೀರಾ, ಅಷ್ಟು ದೊಡ್ಡ ಮಟ್ಟಕ್ಕೆ ನಿಮ್ಮದು ಬೇರು ಅಷ್ಟು ಆಳವಾಗಿ ಇಳಿದಿದೆಯಾ, ನೀವು ಸಮಾಜಕ್ಕೆ ಏನೇನು ಕೊಡುಗೆಗಳನ್ನ ಕೊಟ್ಟಿದ್ದೀರಿ, RSS ಅನ್ನ ಸಿದ್ಧಾಂತವನ್ನ ಒಪ್ಪುವುದು ಬಿಡುವುದು ಅದು ಅವರವ್ರಿಗೆ ಸೇರಿದ್ದು ಬಿಡಿ. ಆದ್ರೆ ಬರ ಬಂದ್ರೆ, ಪ್ರವಾಹ ಬಂದ್ರೆ, ಮಳೆಗಳು ಜಾಸ್ತಿ ಆದಂತ ಸಂದರ್ಭ, ರೈತರಿಗೆ ಸಮಸ್ಯೆ ಆದ್ರೆ ಸಾಕಷ್ಟು ಬಾರಿ RSS ಜನರ ನೆರವಿಗೆ ಧಾವಿಸುತ್ತೆ. ಅವರ ಕಾರ್ಯಕರ್ತರು ನೇರವಾಗಿ ಸುನಾಮಿ ಬಂದಂತ ಸಂದರ್ಭದಲ್ಲೂ ಕೂಡ ಕಾರ್ಯರೂಪಕ್ಕೆ ತರ್ತಾರೆ, ಏನು ಕೆಲಸಕ್ಕೆ ಇಳಿದು ಕಾರ್ಯರೂಪಕ್ಕೆ ತರ್ತಾರೆ, ಸಹಾಯವನ್ನ ಜನಗಳಿಗೆ ಒದಗಿಸ್ತಾರೆ. ನಾನು ನಿಮ್ಮನ್ನು ಕೇಳಲಿಕ್ಕೆ ಬಯಸೋದೇನಪ್ಪಾ ಅಂತಂದ್ರೆ, ನಂದು ಒಂದು ಕನ್ನಡ ಪರ ಸಂಘಟನೆ ಇದೆ. ಯಾರೋ ಒಬ್ಬ ಕನ್ನಡ ಪರ ಸಂಘಟನೆ ಯಾರೋ ಹೊರತಲ್ಲ, ಕನ್ನಡ ಪರ ಸಂಘಟನೆಯಲ್ಲೂ ಯಾರೋ ಲಾಸ್ಟ್ ಕಳೆದ ಬಾರಿ ಒಂದು 2 ವರ್ಷದಿಂದ 1 ವರ್ಷದಿಂದ ಯಾರೋ ಒಬ್ಬ ರಾಜ್ಯಾಧ್ಯಕ್ಷ, ಕನ್ನಡ ಪರ ಸಂಘಟನೆಯ ರಾಜ್ಯಾಧ್ಯಕ್ಷ ಮಗ ಸೇರ್ಕೊಂಡು ಯಾರನ್ನ ಕೊಲೆ ಮಾಡಿಬಿಟ್ಟು ಅವ್ರನ್ನೇನೇನೋ ಮುಚ್ಚಿಡಕ್ ಹೋಗಿ ಏನೇನೋ ಆಯ್ತು, ಅದೆಲ್ರಿಗೂ ಗೊತ್ತಿದೆ. ಹಂಗಂತ ಇಡೀ ಕನ್ನಡ ಪರ ಸಂಘಟನೆಗಳೆಲ್ಲ ಭಯೋತ್ಪಾದಕರು ಇಲ್ಲ ಕೊಲೆಗಾರರು ಅಂತ ಹೇಳಕ್ಕಾಗುತ್ತಾ? ಅದೇ ರೀತಿ ಎಡಪಂಥೀಯ ವಾದವನ್ನು ಪ್ರತಿಪಾದಿಸುವಂಥವರಲ್ಲಿ ಮಧ್ಯದಲ್ಲೂ ಕೂಡ ಈ ರೀತಿಯ ಗೊಂದಲಗಳು, ಈ ರೀತಿಯ ಅಚಾತುರ್ಯಗಳು ನಡೆದಿರ್ಬೋದು. ಅಷ್ಟಕ್ಕೆ ಇಡೀ ಆ ವಾದವನ್ನ ಮಾಡುವಂಥವ್ರೆಲ್ಲರೂ ಸರಿ ಇಲ್ಲ ಅಂತ ಹೇಳುವಂಥದ್ದು ಇದೆಯಲ್ಲ, ಅದು ಸರಿ ಇಲ್ಲ. ಅದೇ ರೀತಿ RSS ಅಲ್ಲೂ ಯಾರಾದ್ರೂ ಏನಾದ್ರೂ ತಪ್ಪುಗಳನ್ನ ಮಾಡಿರುವಂಥವ್ರು ಇರ್ಬೋದು. ಯಾವ ಕ್ಷೇತ್ರಕ್ಕೆ ಹೋದ್ರು, ನೀವು ಯಾವಾಗ ಸಂಘ ಸಂಸ್ಥೆಗೆ ಹೋದ್ರು, ಯಾವ ಪಕ್ಷಕ್ಕೆ ಹೋದ್ರು, ಯಾವ ಜಾತಿ ಧರ್ಮಕ್ಕೆ ಹೋದಾಗ್ಲೂ ಈ ರೀತಿಯ ಹಲವಾರು ವೈರುಧ್ಯಗಳು ಇದ್ದೇ ಇರ್ತವೆ. ಎಲ್ಲಾದ್ರೂ ಒಂದು ಕೆಟ್ಟ ಪುಟ್ಟ ಸಣ್ಣ ಪುಟ್ಟ ಉದಾಹರಣೆಗಳು ಸಿಕ್ಕೇ ಸಿಗ್ತವೆ. ನಾನು ಈ ಮನವಿ ಮಾಡ್ತಿರೋದೇನಪ್ಪ, ನಾನು ಇವ್ರಿಗೆ ಹೇಳೋದೇನಪ್ಪ, ಈ ಯಾರೋ ಒಬ್ಬ RSS ನ ಬ್ಯಾನ್ ಮಾಡ್ಬಿಡ್ಬೇಕು, ನಿಮ್ ಸಂಘಟನೆಗಳನ್ನ ಹಂಗೆ ಬ್ಯಾನ್ ಮಾಡ್ತೀವಿ ಅಂದ್ರೆ ನೀವು ಒಪ್ಕೋತೀರಾ? ಅದಾಗುವಂತ ಕೆಲ್ಸವಾ? ಭಾರತದಲ್ಲಿ ಬಹುಶಃ ನನಗೆ ಗೊತ್ತಿರೋ ಮಟ್ಟಿಗೆ ಅಷ್ಟು ದೊಡ್ಡ ಮಟ್ಟ ಸಂಘಟನೆ ಇಲ್ಲವೇ ಇಲ್ಲ. ಅದನ್ನ ಬೆಂಬಲಿಸೋ ಅಷ್ಟೊಂದು ದೊಡ್ಡ ಮಟ್ಟದ ಸಂಖ್ಯೆಯ ಜನ ಬೇರೆ ಯಾವುದೇ ಸಂಘಟನೆಯಲ್ಲೂ ಇಲ್ಲ. ಅದು ಬಹಳ ಬಲಿಷ್ಠವಾದಂತ ಸಂಘಟನೆ, ಬಲಿಷ್ಠವಾಗಿ ಪ್ರತಿನಿತ್ಯ ಅದು ತನ್ನ ಗ್ರೌಂಡ್ ಅಲ್ಲಿ ವರ್ಕ್ ಮಾಡುವಂತ ಸಂಘಟನೆ. ಪ್ರತಿನಿತ್ಯ ಒಂದಿಲ್ಲ ಒಂದು ಕೆಲಸಗಳನ್ನ ಮಾಡ್ತದೆ. ಎಲ್ಲೂ ಯಾವತ್ತೂ ಬಾಂಬ್ ಹಾಕಿದ್ದಕ್ಕೆ ಉದಾಹರಣೆ ಇಲ್ಲ, ಯಾರನ್ನು ಕತ್ತರಿಸಿದ್ದಕ್ಕೆ ಉದಾಹರಣೆ ಇಲ್ಲ. ಏನಾದ್ರೂ ಪ್ರಚೋದನಕಾರಿಯಾಗಿ ಕೆಲವು ಮಾತನ್ನ ಆಡ್ತಾರೆ, ಅದನ್ನ ಖಂಡಿಸುವಂತದ್ದು ಕೂಡ ಸರಿನೇ. ಯಾರು ಮಾತಾಡಲ್ಲ? ಏನ್ ನಮ್ಮ ರಾಜಕಾರಣಿಗಳು ಮಾತಾಡ್ತಾ ಇಲ್ವಾ? ಆ ಪಕ್ಷಗಳನ್ನ ನಿಷೇಧ ಮಾಡ್ಬಿಡ್ತಾ ಇದ್ದೀರಾ? ನಮ್ಮ ರಾಜಕಾರಣಿಗಳು ಓಟ್ಗಳಿಗೋಸ್ಕರ ಎಲ್ಲಾ ಪಕ್ಷಗಳವ್ರನ್ನು ಮಾತಾಡೇ ಮಾತಾಡ್ತಾರೆ. ಕೊಚ್ಚೋದು, ಕೊಯ್ಯೋದು, ಮತ್ತೆ ವೈಯಕ್ತಿಕ ನಿಂದನೆಗಳು ಏನೆಲ್ಲ ನಡೀತಾ ಇದ್ದಾವೆ. RSS ಅನ್ನ ಮಾತ್ರ ಟಾರ್ಗೆಟ್ ಮಾಡುವಂಥದ್ದು, RSS ಅನ್ನ ಮಾತ್ರ ನಿಷೇಧಿಸ್ಬಿಡ್ತೀವಿ ಅಂತ ಹೇಳೋದು, ನಿಮಗೆ ನಿಜವಾಗ್ಲೂ ಅಂತ ಶಕ್ತಿ ಇದ್ರೆ ನೀವು 100 ಅಂದ್ರೆ ಒಂದು ಶತಮಾನ ಬಾಳುವಂತ ಸಂಘಟನೆಯನ್ನ ನಾವು ಕಟ್ಟುವಂಥದ್ದು ಹೇಗೆ? ಅಷ್ಟು ದೊಡ್ಡ ಮಟ್ಟದಲ್ಲಿ ಶಿಕ್ಷಣ ಕೊಡುತ್ತೆ, ಆರೋಗ್ಯ ಕೊಡುವಷ್ಟು ಸಾಕಷ್ಟು ಆಸ್ಪತ್ರೆಗಳಿದಾವೆ, ಶಿಕ್ಷಣ ಸಂಸ್ಥೆಗಳು ನಡೆಸುತ್ತೆ, ಕ್ಲಬ್ಗಳನ್ನ ನಡೆಸುತ್ತೆ. RSS ಬಹಳ ದೊಡ್ಡ ಇಡೀ ರಾಜ್ಯ ದೇಶಾದ್ಯಂತ ತನ್ನ ಬೇರುಗಳನ್ನ ಆಳವಾಗಿ ಬಲವಾಗಿ ಅದು ಭೂಮಿಗೆ ಇಳಿಸಿದೆ. ನಿಮ್ಮ ಕೈಯಲ್ಲಿ ಸಾಧ್ಯವಾದ್ರೆ ನೀವು ಅವರನ್ನ ನಿಷೇಧ ಮಾಡೋದಿರ್ಲಿ, ನೀವು ಅವ್ರ ತರ ಹೇಗೆ ಬೆಳಿಬೋದು? ಮತ್ತೆ ನಿಮ್ಗೆ ಜನಗಳ ಬಗ್ಗೆ ಅಷ್ಟೊಂದು ಒಳ್ಳೆತನ ಇದ್ರೆ ಜನಗಳನ್ನ ಹೇಗೆ ನಾವು ಆ ಒಂದು ಸಿದ್ಧಾಂತದಿಂದ ನಮ್ಮ ಸಿದ್ಧಾಂತಕ್ಕೆ ಕರ್ಕೊಂಬರ್ಬೋದು? ಈ ಸಿದ್ಧಾಂತ ಸರಿ ಇಲ್ಲ ಅಂತಂದ್ರೆ ನಿಮ್ಮ ಸಿದ್ಧಾಂತನ ಅದಕ್ಕಿನ್ನ ಪ್ರಖರವಾಗಿ ನೀವು ಮಂಡಿಸಿ, ನೀವು ಹೇಳಿ, ಜನಗಳಲ್ಲಿ ಅರಿವು ಮೂಡಿಸಿ.
ಅವತ್ತೇನೋ ರಿಜಿಸ್ಟ್ರೇಷನ್ ಆಗಿಲ್ಲ ಅಂದ್ರೆ ಅವತ್ತಿಗೆ ಸ್ವಾತಂತ್ರ್ಯವೂ ಬಂದಿರಲಿಲ್ಲ, ಸಂವಿಧಾನ ರೂಪನೂ ಆಗಿರ್ಲಿಲ್ವಾ. ಅದಕ್ಕೆ ಮುಂಚೆನೆ RSS ಇತ್ತು. ನೀವು ಆ ರೀತಿ ಒಂದು ಸಿದ್ಧಾಂತವನ್ನ ನೀವು ತಿರಸ್ಕಾರ ಮಾಡ್ಬಿಡ್ತೀರಿ, ಬ್ಯಾನ್ ಮಾಡ್ಬಿಡ್ತೀರಿ ಅನ್ನೋದಾದ್ರೆ, ನೀವು ಹಂಗ್ ನೋಡಿದ್ರೆ ಧರ್ಮಗಳು ಕೂಡ ಜಾತಿಗಳು ಕೂಡ ಹಂಗೇನೆ ನಿರ್ಮಾಣ ಆಗಿರೋದು. ಯಾವ ರಿಜಿಸ್ಟರ್ಡ್ ಅಲ್ಲ. ಅವನು ಯಾವ್ದೋ ಒಂದು ಸಿದ್ಧಾಂತಗಳ ಮೇಲೆ ಇಟ್ಕೊಂಡೆ ಇವಾಗ ವೀರಶೈವವನ್ನ ಬಸವಣ್ಣ ಸ್ಥಾಪನೆ ಮಾಡಿದಂತ ಸಂದರ್ಭದಲ್ಲಿ 12ನೇ ಶತಮಾನದಲ್ಲಿ ರಿಜಿಸ್ಟರ್ ಮಾಡಿಸಿಲ್ಲ ಬಸವಣ್ಣ. ಅವ್ರದ್ದು ಒಂದು ಆಲೋಚನೆ. ಏನ್ ಬಸವಣ್ಣ ಕೂಡ ಒಬ್ಬ ಕ್ರಾಂತಿಕಾರಿ ಹೋರಾಟಗಾರನೇ. ಬಸವಣ್ಣನ ಆಲೋಚನೆಗಳು ಒಪ್ಪದವರು ವೀರಶೈವ ಲಿಂಗಾಯತ ಧರ್ಮವನ್ನ ಅಪ್ಕೊಂಡ್ರು, ಒಪ್ಪದಿದ್ದವರು ಅವ್ರ ಪಾಡ್ಗವ್ರು ಉಳ್ಕೊಂಡ್ರು. ನಿಮ್ಗುನು ನಿಮ್ಗೆ ಅಷ್ಟೊಂದಿದ್ರೆ ನಾಳೆ ಬೌದ್ಧಿಸಮ್ನ ನಿಷೇಧ ಮಾಡು ಅಂತ ಹೇಳಕ್ಕಾಗತ್ತಾ? ಜೈನಿಸಮ್ನ ನಿಷೇಧ ಮಾಡು ಅನ್ನಕ್ಕಾಗ್ತದ? ಸಿಖ್ ಧರ್ಮವನ್ನ ನಿಷೇಧ ಮಾಡು ಅನ್ನಕ್ಕಾಗ್ತದ? ಇದು ಎಲ್ಲರೂ ಮನುಷ್ಯರೇ ಸ್ಥಾಪನೆ ಮಾಡಿರೋದು. ಯಾವುದನ್ನೂ ಕೂಡ ಇದಕ್ಕೆ 100 ವರ್ಷ ಆಗಿದೆ, ಅದಕ್ಕೊಂದ್ 1000 ವರ್ಷ ಆಗಿರ್ಬೋದು, ಇನ್ನೊಂದು 2000 ವರ್ಷದಿಂದ ಬಂದಿರ್ಬೋದು. ಹಿಂದೂ, ಕ್ರೈಸ್ತ, ಮುಸಲ್ಮಾನ ಯಾವ ಧರ್ಮವನ್ನು ನೋಡಿದ್ರು ಕೂಡ ಒಂದು ಸಿದ್ಧಾಂತದ ಮೇಲೇನೆ ಏನು ಸ್ಥಾಪನೆ ಮಾಡಿರೋಂಥದ್ದು. ಯಾಕೆ 100 ವರ್ಷ ಆಗಿದ್ಮೇಲೆ 100 ವರ್ಷ ಆದ್ರೆ ಕಡಿಮೆ, 1000 ವರ್ಷ ಆದ್ರೆ ಜಾಸ್ತಿ ಅಂತ ಇದೇನಾದ್ರು ಇದೆಯಾ? ಹಾಗಾಗಿ ಸ್ನೇಹಿತರೆ, ಇದನ್ನ ಪ್ರತಿ ವರ್ಷಕ್ಕೊಂದ್ಸತಿ ಚಂಡಮಾರುತ ಬಂದಂಗೆ, ಬಿರುಗಾಳಿ ಬಂದಂಗೆ, ಜಡಿಮೇಳೆ ಹಿಡ್ಕೊಂಡಂಗೆ ಅವಾಗ ಅವಾಗ ಎಬ್ಬರ್ಸೋದು, ಶಾಂತಿ ಕದಡಿಸೋದು, ಇವ್ರು ಅವ್ರ ಮೇಲೆ ಬೈಯೋದು, ಅವ್ರ ಇವ್ರ ಮೇಲೆ ಬೈಯೋದು, ಲಾಠಿ ಹಿಡ್ಕೊಂಡು ಅವ್ರೇನೋ ಓಡಾಡ್ತಾರಂತೆ. ಲಾಠಿ ಹಿಡ್ಕೊಂಡು ಓಡಾಡಿದ್ರೆ ಅವ್ರನ್ನ ಯಾರನ್ನ ಹೊಡಿತಾವ್ರ? ಯಾರನ್ನ ವಿನಾಕಾರಣ ಅವ್ರು ಯಾರ ಮೇಲೆ ಹಲ್ಲೆ ಮಾಡ್ತಾರ? ಅವ್ರೇನು ಲಾಠಿಯನ್ನ ಹಿಂದಿನ ಕಾಲದಿಂದ ಇವತ್ತಿಗೆಲ್ಲ, ಹಿಂದೆ ಕಾಲದಲ್ಲಿ ಲಾಠಿಯನ್ನು ಒಂದು ವರ್ಷ, ಲಾಠಿ ವರ್ಷ ಅಂತಾನೆ ಒಂದು ಕಲಿತಾ ಇದ್ರು. ಅದಕ್ಕೆ ಒಂದು ದೊಡ್ಡ ಮನ್ನಣೆ ಇತ್ತು. ಆಗಿನ್ನ ಆಯುಧಗಳಿಲ್ಲ ಅಂತ ಆಯುಧಗಳ ಕಾಲದಲ್ಲಿ ಅದನ್ನ ಲಾಠಿಯನ್ನ ಕೇವಲ ಸಾಂಕೇತಿಕವಾಗಿ ಬಳಸ್ತಾರೆ ಹೊರತು ಯಾರ ಮೇಲೂ ಅವರು ಅದನ್ನೇನು ರೋಡಾಗೆಲ್ಲ ಇಟ್ಕೊಂಡು ದಿನಾನು ಇಟ್ಕೊಂಡು ರೋಡಾಗ ಓಡಾಡ್ಕೊಂಡು ಯಾರನ್ನ ಕೊಯ್ತೀವಿ ಕೊಚ್ತೀವಿ ಅಂತ ಓಡಾಡ್ತಾರ? ಏನೇ ಇಲ್ವಲ್ಲ. ನನಗೂ ಸಾಕಷ್ಟು RSS ನ ಸಿದ್ಧಾಂತಗಳಲ್ಲಿ ನನಗೂ ಕೂಡ ಒಂದಿಷ್ಟು ಭಿನ್ನಾಭಿಪ್ರಾಯಗಳಿದಾವೆ. ಆದ್ರೆ ಅದನ್ನ ವಿರೋಧಿಸ್ಬೇಕು, ಅದನ್ನ ಮಾತ್ರ ಖಂಡಿಸ್ಬೇಕು. ನಿಮ್ಮ ಸಂಘಟನೆ ಉಳಿಯಕ್ಕೆ ನಿಮ್ಗೆ ಹೆಂಗೆ ಸಂವಿಧಾನ ಅವಕಾಶ ಕೊಟ್ಟಿದೆ, ಮಿಕ್ನಾದವ್ರಿಗೂ ಅವ್ರ ಸಂಘಟನೆ ಆ ಸಂವಿಧಾನದ ಅಡಿಯಲ್ಲೇ RSSಗೂ ಕೂಡ ಉಳಿಯೋದಕ್ಕೆ ಅವಕಾಶ ಇದೆ. ಅದು ಕೂಡ ಒಂದು ದೊಡ್ಡ ಸಂಘಟನೆನೆ. ಸಾಧ್ಯವಾದ್ರೆ ಸಂಘಟನೆಗಳನ್ನ ಈ ರೀತಿ ನಿಮ್ಮ ಆಲೋಚನೆಗಳನ್ನ ತುಂಬಿ ಜನಗಳನ್ನ ಬದಲಾವಣೆ ಮಾಡಕ್ ನೋಡಿ. ಅದ್ ಬಿಟ್ಬಿಟ್ಟು ಸಮಾಜದಲ್ಲಿ ಇವನೊಬ್ಬನು RSS ನೀವು ಎಷ್ಟು ವಿರೋಧಿಸ್ತಿದೆ ಅಷ್ಟು ಪರ ಬರೋರು ಇರ್ತಾರಪ್ಪ. ವಿನಾಕಾರಣ ಸಮಾಜದಲ್ಲಿ ಪ್ರಕ್ಷುಬ್ಧ ವಾತಾವರಣ ಸೃಷ್ಟಿಯಾಗಲ್ವೇ? ನಿಮ್ಮ ಆಲೋಚನೆಗಳು ಹೇಳಿ. RSS ಏನ್ ನಿಮ್ಗೇನು, ನೀವ್ ಯಾರ್ರಿ? ನೀವೇನ್ ಸುಪ್ರೀಂ ಕೋರ್ಟ್ ಜಡ್ಜಾ? ನಿಮ್ಗೆ ಯಾರ್ರಿ ಕೊಟ್ಬಿಟ್ರು RSS ಸರಿ ಇಲ್ಲ, ಇವರೇ ಸರಿ ಇಲ್ಲ, ಅವ್ರನ್ನ ಬ್ಯಾನ್ ಮಾಡ್ಬಿಡ್ಬೇಕು ಅನ್ನಂತ ತೀರ್ಪು ಕೊಡಕ್ ನೀವ್ಯಾರು? ನಿಮ್ ಸಂಘಟನೆಗಳು ಹೆಂಗಿರ್ತಾವೋ ಹಂಗೆ ಅವ್ರವ್ರದ್ದು ಸಂಘಟನೆಗಳಿರ್ತವೆ. ಹಾಗಾಗಿ ನಾನು RSS ಪರವೂ ಅಲ್ಲ, RSS ವಿರೋಧವೂ ಅಲ್ಲ. ನನ್ನ ವಿರೋಧಿಸುವಂಥವ್ರು ಕೂಡ ಇರಬಹುದು, ಇರ್ಲಿಕ್ಕೆ ಈ ಅವಕಾಶ ಸಂವಿಧಾನ ಕಲ್ಪಿಸಿಕೊಟ್ಟಿದೆ. ಅದೇ ರೀತಿ ಕನ್ನಡ ಪರ ಸಂಘಟನೆಗಳು ಕನ್ನಡ ಪರ ಸಂಘಟನೆಗಳು ಕೆಲಸ ಮಾಡ್ತವೆ, ದಲಿತ ಪರ ಸಂಘಟನೆಗಳು ದಲಿತ ಪರ ಸಂಘಟನೆ ಕೆಲಸ ಮಾಡ್ತವೆ, ರೈತ ಪರ ಸಂಘಟನೆಗಳು ರೈತರ ಪರವಾಗಿ ಕೆಲಸ ಮಾಡ್ತವೆ. ಅವ್ರವ್ರ ಸಿದ್ಧಾಂತದಲ್ಲಿ ಅವ್ರವ್ರ ಕೆಲಸ ಮಾಡ್ತಾರೆ. ಹಾಗಾಗಿ RSS ಬೇಕು ನಮಗೆ, KRS ಬೇಕು, DSS ಬೇಕು, ಎಲ್ಲವನ್ನ ಸೇರಿನೇ ಈ ಸಮಷ್ಟಿ, ಈ ಒಂದು ಸಮಾಜ ನಿರ್ಮಾಣ ಆಗಿದೆ. ಅವರವರ ಸಿದ್ಧಾಂತವನ್ನು ಅವ್ರವ್ರು ಪ್ರತಿಪಾದಿಸ್ಲಿ, ಯಾರ್ಯಾರಿಗೆ ಯಾವ್ಯಾವ್ದು ಆಸಕ್ತಿ ಐತೋ ಅವ್ರವ್ರು ಅದನ್ನ ಪಾಲಿಸ್ಲಿ. ನೀವ್ ಹೇಳಿದ್ದನ್ನೇ ಸರಿ ಅಂತ ಕೇಳಬೇಕು ಅಂತ ಇಲ್ಲಿ ಯಾವುದು ಇಲ್ಲ. ಹಾಗಾಗಿ ಸ್ನೇಹಿತರೆ, ಇಂಥ ಒಂದು ವಿಚಾರಗಳನ್ನ ಸುಮ್ಮನೆ ಹಾಕೋದು, ಜನಗಳನ್ನ ಮಾನಸಿಕವಾಗಿ ಒಂಥರ ಆತಂಕಕ್ಕೀಡು ಮಾಡೋದು, ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ ಮಾಡೋದು, ಇದನ್ ಬಿಟ್ಟು ಒಂದು ದೊಡ್ಡದಾದ ಒಳ್ಳೆಯ ಆಲೋಚನೆಗಳನ್ನೆಲ್ಲರೂ ಬೆಳೆಸ್ಕೊಂಡಾಗ ನಾನು ಕೂಡ ಈ ಸಂಘಟನೆಯನ್ನು ಗೌರವಿಸ್ತೀನಿ. ನಿಮ್ಮ ಸಿದ್ಧಾಂತನ ನೀವು ಆಚರಣೆ ಮಾಡ್ಕೊಳ್ಳಿ, ನಾನು ನನ್ನ ಸಿದ್ಧಾಂತವನ್ನು ನಾನು ಪಾಲಿಸ್ತೀನಿ, ನೀವು ಗೌರವಿಸ್ಬೇಕು. ನಾನು ಮುಸ್ಲಿಂ ಧರ್ಮವನ್ನು ಗೌರವಿಸ್ಬೇಕು ಅಂದ್ರೆ ಮುಸ್ಲಿಂ ಧರ್ಮದವರು ಹಿಂದೂ ಧರ್ಮವನ್ನು ಪ್ರೀತಿಸ್ಬೇಕು, ನಾವಿಬ್ಬರು ಸೇರಿ ಸಿಖ್ಖರನ್ನ ಪ್ರೀತಿಸ್ಬೇಕು, ಇಲ್ಲ ಕ್ರಿಶ್ಚಿಯನ್ನರನ್ನ ಪ್ರೀತಿಸ್ಬೇಕು. ಆಗ ಮಾತ್ರ ಗೌರವ ಸಮಾನವಾಗಿ ಗೌರವ ಇರ್ತದೆ. ನಾವು ಇನ್ನು ಸಂಪೂರ್ಣವಾಗಿ ಮುಸ್ಲಿಮ್ಸ್ ಸರಿ ಇಲ್ಲ, ಕ್ರಿಶ್ಚಿಯನ್ ಸರಿ ಇಲ್ಲ ಅಂತ ಹೇಳೋಕ್ಕೂ ನಮಗೂ ಇಲ್ಲ. ಅದೇ ರೀತಿ RSS ಸರಿ ಇಲ್ಲ, ಅದನ್ನ ಬ್ಯಾನ್ ಮಾಡುವ ಅನ್ನೋಂಥ ಹಕ್ಕು ಯಾರಿಗೂ ಇಲ್ಲ. ದಯವಿಟ್ಟು ಸ್ವಲ್ಪ ಆಲೋಚನೆ ಮಾಡಿ ಮಾತಾಡಿ, ಸಮಾಜದಲ್ಲಿ ಶಾಂತಿ ಉಳಿಲಿ, ನೆಮ್ಮದಿ ಉಳಿಲಿ.